ರಿಪೋರ್ಟ್ ಬಂದಿದೆ, ಚೇಂಜ್ ಮಾಡ್ತೀವಂತ ಆಲ್ರೆಡಿ L&T ಅವ್ರು ಕೂಡ ಹೇಳಿದ್ದಾರೆ, ಮಾಡ್ತಾರೆ ಕೂಡ ಅವರು.
ಸರ್, ಈಗ ಕುಮಾರಸ್ವಾಮಿ ಅವರ ವಿರುದ್ಧ ಪ್ರಾಸಿಕ್ಯೂಷನ್ ಕೇಳಿರುವಂತ ವಿಚಾರ ಬಗ್ಗೆ ಕಾಂಗ್ರೆಸ್ ದ್ವೇಷದ ರಾಜಕಾರಣ ಮಾಡ್ತಾ ಇದೆ ಅಂತ ಬಿಜೆಪಿ.
ಅಲ್ರಿ, ನಾನು ಮೊದಲನೇ ದಿವಸ ನಿಮ್ಗೆ ಅದು ಹೇಳ್ತಿದ್ದೆ, 125 ಸೈಟು ಆಯಿತಾ, 11 14 ಸೈಟು ಸಾಹೇಬರು ತೆಗೆದುಬಿಡ್ರಿ. ಇನ್ನೂ 111 ಸೈಟ್ ಬಗ್ಗೆ ಯಾಕೆ ಮಾತಾಡ್ತಿಲ್ಲ? ಕುಮಾರಸ್ವಾಮಿ ಅವರು ಪಾದಯಾತ್ರೆ ಮಾಡ್ಬೋದಾಗಿತ್ತು ಅದ್ರ ಬಗ್ಗೆ. ಈ ಇನ್ನೊಂದ್ಸಲಿ ಕ್ಲಾರಿಫಿಕೇಷನ್ ಕೊಡ್ತೀನಿ, ಯಾಕಂದ್ರೆ ಅದು ಕ್ಲಾರಿಟಿ ಇರಲಿ. 14 ಸೈಟು ನಮ್ಮ ಸಾಹೇಬರು ನಮ್ಮ ಮಿಸ್ಸಸ್ಗೇನು ಸಿಕ್ಕಿದೆ, ಅವರಿಗೆ ಕಾನ್ಸ್ಟಿಟ್ಯೂಷನಲ್ಲಿ ಲೀಗಲಿ ರೈಟ್ ಇದೆ ಅವರಿಗೆ. ಯಾಕಂದರೆ ಅವ್ರದ್ದು ಭೂಮಿ ಎನ್ಕ್ರೋಚ್ಮೆಂಟ್ ಮಾಡ್ಕೊಂಡಿತ್ತು ಯಾವುದೋ ಮೂಡ, ಹಂಗಾಗಿ ಕೊಟ್ಟರು. ಇನ್ನು ಉಳ್ಕಿದ 111 ಸೈಟು, ಇನ್ನು ಉಳ್ಕಿದ 111 ಸೈಟ್ ಯಾರು ತೊಗೊಂಡ್ರು ಯಾರಲ್ಲ, ಅದ್ರ ಬಗ್ಗೆ ಎಲ್ಲ ನಾವು ಮಾಧ್ಯಮದಲ್ಲಿ ಕೂಡ ಬರಬೇಕಲ್ಲ ಚರ್ಚೆ ಮಾಡಲಿಕ್ಕೆ. ಈಗ 14 ಸೈಟ್ ಬಗ್ಗೆ ಭಾಳಷ್ಟು ಚರ್ಚೆ ಆಗಿದೆ, CBI enquiry ಆಗಬೇಕು, ಪ್ರಾಸಿಕ್ಯೂಷನ್ ಆಯಿತು, ಅದ್ರ ಬಗ್ಗೆ ಸಮರ್ಪಕವಾಗಿ ತಮಗೆ ಮಾಹಿತಿ ಇದೆ. ಈ 111 ಸೈಟ್ ಬಗ್ಗೆ ಏನು ಮಾಹಿತಿ ಹಾಕಿಲ್ಲ? ಈ 111 ಸೈಟ್ ಬಗ್ಗೆ ಯಾಕೆ ಚರ್ಚೆ ಆಗಬಾರ್ದು ಅನ್ನೋದು ನನ್ನ ವಾದ.
ಅವ್ರು ಹೇಳ್ತಾ ಇದ್ದಾರೆ, ಮುಗಿದೋದ ವಿಚಾರಗಳ ಬಗ್ಗೆ ಯಾಕೆ ಪದೇ ಇದನ್ನು ಇದು ಕೆದಕುವಂತ ರಾಜಕಾರಣ.
ವಾಪಸ್ ಕೇಸ್ ರೀಓಪನ್ ಮಾಡಿ.
ಯಾಕೆ ಯಾಕೆ ರೀಓಪನ್ ಮಾಡಬಾರ್ದು? ಅಲ್ಲ, ಇವ್ರಿಗೆ ಬೇಕಿದ್ದಾಗ ಓಪನ್ ಆಗಬೇಕು, ಇವ್ರಿಗೆ ಬೇಕಲ್ದಾಗ ಕ್ಲೋಸ್ ಆಗಬೇಕಾ? ಹಾಂ, ತೆಗ್ದಿದ್ದು ಇವ್ರು ತಾನೇ, ಅದನ್ನು ಮುಗಿದೋಗಿದ್ದ ಅಧ್ಯಾಯ ಇತ್ತು. ತೆಗೆದು 14 ತೆಗೆದು ಪಾದಯಾತ್ರೆ ಮಾಡಿ ಎಲ್ಲರಿಗೆ ಕರೆಸಿ ಭಾಷಣ ಮಾಡಿ ಸಾವಿರಾರು ಜನ ಕರ್ಕೊಂಡು ಪಾದಯಾತ್ರೆ ಮಾಡಿದ್ರಿ. ಈಗ ನಾವು ಇದು ಮಾಡಿದ್ರೆ ನಿಮಗೆ ಯಾಕೆ ತೊಂದರೆ ಆಗುತ್ತೆ? But why didn't you it raise issue at that time? Prosecution ಆಗಿದ್ರೆ ಕೇವಲ 14 ಸೈಟಿಗೆ ಯಾಕೆ ಹಾಕ್ಬೇಕಿತ್ತು? ಸಂಪೂರ್ಣ 125 ಸೈಟಿಗೆ ಪ್ರಾಸಿಕ್ಯೂಷನ್ ಆಗಬೇಕಂತ ನನ್ನ ವಾದ. ಮೊದಲಿಂದ ಅದೇ, ಇವತ್ತು ಅದೇ ನಮ್ಮ stand.
Thank you once again, happy birthday.
Thank you, ನಮಸ್ಕಾರ. Thank you, thank you so much.
ಅಂದ್ರೆ ಎಲ್ಲ ಒಂದು ರಿಪೋರ್ಟ್ ಮ್ಯಾಗ ರಿಪೋರ್ಟ್.
ಅದೇ ಈಗ.